ನಮ್ಮ ಶಾಸಕರು ಅವಾಗಲೇ ಹೇಳ್ತಾಯಿದ್ರು ನಮ್ಮ ನಿರ್ದೇಶಕರುಗಳು ಮತ್ತು ಆಕ ನಮ್ಮ ಮಹಿಳಾ ನಿರ್ದೇಶಕರೆಲ್ಲ ಸೇರಿ ಇವತ್ತಿನ ದಿನ ಎಲ್ಲ ಡೈರಿಗಳನ್ನ ಓಪನ್ ಮಾಡ್ತಾಯಿದ್ದಾರೆ ಒಂದು ಹೇಳಲಿಕ್ಕೆ ಕಿಚ್ಚ ಪಡ್ತೀನಿ ಅವರು ಕಿರಿಯರು ಹಿರಿಯರು ಅದ ಅದು ಸೆಕೆಂಡ್ರಿ ಅವರ ಒಂದು ಮಾರ್ಗದರ್ಶನೇ ಅವ್ರ ಮಾರ್ಗದರ್ಶನ ಯಾಕಂದರೆ ಆಲಂಗುರು ಶ್ರೀಣನ್ ಅವರಿದ್ದಾಗ ಬಹುಶಃ ಅವ್ರ ಮಾರ್ಗದರ್ಶನ ಯಾವ ರೀತಿ ಇತ್ತು ಅಂತಂದರೆ ನಗರ నువ్వు రాజకీయం ఏం పెట్టుకోదప్ప అది ఏముంటే అది అనుకూలం కానీ రైతులకి ప్రతి ఒక్క రైతులు మనకి వీళ్ళే ఉండేది ఉండేదొద్దా ఎవరో లీడర్లు ఉంటారు వాళ్ళకత్తు ఇసిపెట్టి వాళ్ళు అయోగులు ఎవరో ఉంటారు ఇసిపెట్టి అవంతా తలచెప్పుకోవద్దో రైతులకు అనుకూలం కావాలా అట్లా ఒక దృష్టిలో నువ్వు డైరీలు ఓపెన్ చేయపా నువ్వు యావదన్నా చెయ్యి నాది అభ్యంతరం లేదు అంతేబిట్టు వెళ్తాయి ఆగా నన్ను యాకంద్రె నన్ను నన్ను ముందే నడిదిరత విచారలు ఆ రీతి నమ్మ శాసకరు ఇవరు సార్ నా సమృద్ధి ಮಂಜಣ್ಣವ್ರು ಏನು ಹೇಳ್ತಿದ್ದಾರೆ ಅಂತಂದರೆ ಅಣ್ಣ ಇದರಲ್ಲಿ ಏನು ತಾರತಮ್ಯ ರಾಜಕಾರಣ ಏನು ಇಟ್ಕೊಬಿಡ್ರಿ ಬಹುಶಃ ಏನು ರೈತರ ಅನುಕೂಲ ಅಷ್ಟೋ ಇವತ್ತು ದಿನ ದುಡಿಬೇಕಂದ್ರೆ ಅವರೇ ಕಾ ಈ ಒಂದು ಹೈನುಗಾರಿಕೆ ಮುಖ್ಯ ಕಾರಣ ಅಂತ ಹೇಳ್ಬಿಟ್ಟು ಹೇಳಿ ಅವರ ಒಂದು ಮಾರ್ಗದರ್ಶನದಲ್ಲೇ ನಾವು ಇವತ್ತು ದಿನ ಈ ಒಂದು ಕಾರ್ಯಗಳನ್ನು ನಡೆಸ್ತಾ ಇದ್ದೀವಿ ಬಹುಶಃ ಅವರ ಕೇಂದ್ರ ಬಿಂದು ಈ ಒಂದು ಕಾರ್ಯಕ್ರಮ ಕೇಂದ್ರ ಬಿದ್ದಾಗ ನಮ್ಮ ಶಾಸಕರು ಅದೇ ರೀತಿ ನಮ್ಮ ಸೀನಿಯರ್ ಡೈರೆಕ್ಟ್ರು ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ನಾಗಣ್ಣವರು ನಮ್ಮ ಮಹಾಲಕ್ಷ್ಮಕ್ ಅವರು ಬಹುಶಃ ಅವರ ಒಂದು ಯಾವ ರೀತಿ ಅವರು ಓಡಾಡ್ತಿದ್ದಾರೆ ಅಂತಂದರೆ ಬಹುಶಃ ನಾವನ್ನು ಓಡಾಡಲಿಕ್ಕಾಗಲ್ಲ ಹಂಗೆ ಓಡುತ್ತಿರ್ತಾರೆ ಯಾಕಂದರೆ ಎಲ್ಲ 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 ಕಾರ್ಯಕ್ರಮಗಳಿಗೂ ಬಹುಶಃ ಒಂದು ಆ ರೀತಿ ಇರಬೇಕಾಗ್ತದೆ ಅದೇ ರೀತಿ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಗ್ಯಾಸ್ ಫ್ರೀಲರ್ ಅವರು ನಮ್ಮ ಮುಖ್ಯವಾಗಿ ನಮ್ಮ ಡಿ ಸಿ ಸಿ ಬ್ಯಾಂಕು ನಿರ್ದೇಶಕ ನಮ್ಮ ರಘುಪತ್ ರೆಡ್ಡಿ ಅವರು ಅದೇನೋ ಗ್ರಾಚಾರ ಅದು ಕೋರ್ಟಲ್ಲಿದ್ದು ಇಲ್ಲಾಂದರೆ ಲೋನ್ಗಳಾದರೂ ತಗೊಂಡು ಏನೋ ಅನುಕೂಲ ಮಾಡ್ಬೋದಾಗಿತ್ತು ಎಲ್ಲ ಪ್ರತಿಯೊಂದು ಡೈರಿಗಳಿಗೂ ಹಸುಗಳು ತಗೊಂಡು ಏನೋ ಒಂದು ವ್ಯವಸ್ಥಿತವಾಗಿ ಹಸುಗಳು ತಗೊಳುವಂಥ ಒಂದು ಕೆಲಸ ಬಡ್ಡಿ ರಹಿತ ಮಾಡ್ಬೋದಾಗಿತ್ತು ಬಹುಶಃ ಕಾರಣಾರ್ಥಗಳಿಂದ ಅದು ಮುಂದೂಡಿದೆ ಚುನಾವಣೆ ಕೋರ್ಟಲ್ಲಿರೋದ ಕಾರಣ ಬಹುಶಃ ನೋಡೋಣ ಒಂದೆರಡು ತಿಂಗಳಲ್ಲಿ ಆಗ್ಬೋದು ಹೇಳ್ಬಿಟ್ಟು ಭಾವಿಸ್ತಾ ಅದೇ ರೀತಿ ನಮ್ಮ ಅವರು ನಮ್ಮ ಕೆ ಪಿ ಟ್ರಾವೆಲ್ಸ್ ಅವರು ನಮ್ಮ ಡಿ ಎಮ್ ಆಗಿರ್ತಕ್ಕಂಥ ನಮ್ಮ ಕಿರಣ್ ಸಾರು ನಮ್ಮ ಚಂದ್ರು ಅವರು ಅದೇ ರೀತಿ ನಮ್ಮ ರೆಡ್ಡಿಯವರು ಇನ್ನು ನಮ್ಮ ಮಂಜು ನಮ್ಮ ಅಧ್ಯಕ್ಷರುಗಳು ಸುಮಾರು ಜನ ಇಲ್ಲಿದ್ದಾರೆ ರಾಜಕಿಂದ ಹಿಡಿದು ನಮ್ಮ ಶಂಕರಣ್ಣ ಎಲ್ಲ ನಮ್ಮ ಡೈರೆಕ್ಟರ್ ಎಲ್ಲರೂ ಇದ್ದಾರೆ ನಮ್ಮ ಗ್ರಾಸ್ ಇದಾರೆ ಆಯ್ತಪ್ಪ ಆಗಲೇ ಹ್ಞೂ ಇವತ್ತು ದಿನ ಎಲ್ಲ ನಮ್ಮವರೇ ಯಾಕಂದರೆ ಈ ನಮ್ಮ ಪಕ್ಷ ಹೇಗೆ ಅಂತಂದರೆ ಒಂಥರ ಆ ಕತಾಳ ವಂಶ ಹಾಂ ಕಥಾಳು ವಂಶ ಮುನ್ನೆಟ್ಲು ಬಹುಶಃ ಮ್ಯಾರೇಜ್ ಪಾರ್ಟಿ ಚಪ್ಪಲ್ಲ ರೇಯ್ಯಪ್ಪ ಮೇಮ್ ಎಪ್ಪಡೂ ಪೇಕ್ಲಾಡ್ತಮೋ ಎಪ್ಪಡ್ದೋ ಮಾಕೇ ತಿಳಿಯದಯಾ ನೀರೇನು ದಾನಗರಿ ಮಾಕೇಮ ಇಚ್ಛೆ ಚಪ್ಪಕ್ಕೆ ರಾವ್ದಂಡ ಅಂತ ಹೇಳ್ಬಿಟ್ಟು ನಾನು ಆಗಾಗಲಿ ಸುಮಾರು ಹಿಂದೆ ಎರಡು ವರ್ಷಗಳ ಹಿಂದೆ ಹೇಳ್ಬಿಟ್ಟಿದ್ದೀನಿ ನಾವೆಲ್ಲ ಅಂಥದ್ದೇನೂ ಇಲ್ಲ ನಾವೆಲ್ಲ ಇದ್ದೀವಿ ಮುಂದಿನ ದಿನಗಳಲ್ಲಿ ಎಲ್ಲ ಚುನಾವಣೆಗಳು ಈಗ ಈಗಾಗ್ಲತ್ತವೆಲ್ಲ ನೋಡಿದ್ದೀರಿ ಎಲ್ಲ ಚುನಾವಣೆಗಳನ್ನು ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ ಎಲ್ಲವನ್ನು ಜಯಗಳಿಸ್ತಾ ಬಂದಿದ್ದೀವಿ ಮುಂದೇನು ಅದೇ ರೀತಿ ಪ್ರಾರಂಭ ಆಗ್ತದೆ ಮುಂದುವರಿತದೆ ಅದರಲ್ಲಿ ಸಂಕೋಚನ ಬೇಡ ಈ ಸಂದರ್ಭದಲ್ಲಿ ಎರಡೆರಡು ಎರಡು ಮಾತು ಮಾತಾಡ್ತೀನಿ ಬಹುಶಃ ಏನು ಇವತ್ತು ದಿನ ಒಂದು ಡೈರಿಯನ್ನು ಓಪನ್ ಬೆಳಿಗ್ಗೆ ಒಂದು ಮಾಡ್ಕೊ ಬಂದೀವಿ ನಮ್ಮ ಚಾಪರಲ್ಲಿ ಇದು ಎರಡನೇದು ಬಹುಶಃ ಇಪ್ಪತ್ತಾರನೇದು ಇಪ್ಪತ್ತಾರು ಇವತ್ತಿನ ಇವತ್ತಿಗೆ ಇಪ್ಪತ್ತಾರು ಅದೇ ರೀತಿ ಸಬ್ ಪಾಯಿಂಟ್ಗಳು ಸಹ ಇದರಲ್ಲಿ ತಿರುಮನಹಳ್ಳಿ ಒಂದು ಮತ್ತು ಮದ್ದೇರಿ ಒಂದು ಇವತ್ತು ದಿನ ಅದನ್ನು ಸ್ವಲ್ಪ ಹಾಕ್ತಾ ಇದ್ದಾವೆ ಈ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋದ್ರಲ್ಲಿ ಎರಡನೇ ಮಾತಿಲ್ಲ ಎಲ್ಲ ರೀತಿಯಲ್ಲಿ ರೈತರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ನಾವು ಮಾಡೇ ಮಾಡ್ತಿರುವಂಥ ಈ ಸಂದರ್ಭದಲ್ಲಿ ಬಯಸ್ತಿದ್ದೀನಿ ಏನು ಇವತ್ತು ದಿನ ಈ ಒಂದು ಹಾಲು ಉತ್ಪಾದಕ ಸಂಘನ ನಿರ್ಮಿಸಿದ್ದೀರಿ ಓಪನ್ ಮಾಡಿದ್ದೀವಿ ಅಮ್ಮ ಮುಖ್ಯವಾಗಿ ನಮ್ಮ ಕಮಿಟಿಯವ್ರನ್ನ ಬಿಟ್ಟು ಕಮಿಟಿಯವ್ರು ಇರ್ತಾರೆ ನಮ್ಮ ಕಾರ್ಯದರ್ಶಿಗಳು ಇದ್ರ ಬಗ್ಗೆ ಹೆಚ್ಚಿನ ಜವಾಬ್ದಾರಿ ವಹಿಸ್ಕೋಬೇಕಾಗ್ತದೆ ಯಾಕಂದರೆ ಕಾರ್ಯದರ್ಶಿಗಳು ಪ್ಲಸ್ಸು ಟೆಸ್ಟರು ಅವರ ಒಂದು ಕೆಲಸ ತುಂಬ ಇರುತ್ತೆ ಅವರೇನಾದರೂ ಹೆಚ್ಚು ಕಡಿಮೆ ಆದಲ್ಲಿ ಪಾಪ ಇವ್ರು ಕಮಿಟಿಯವರು ಬಿಡ್ರಿ ಹೊಸದಾಗ ಬಂದಿರತಕ್ಕಂಥವ್ರು ಅಷ್ಟು ತಿಳುವಳಿ ತಿಳುವಳಿಕೆ ಇರೋಲ್ಲ ಅವ್ರು ಅಷ್ಟರಲ್ಲಿ ಇನ್ನು ನಾಲ್ಕೈದು ವರ್ಷ ಆಗುತ್ತೆ ಎರಡು ಮೂರು ವರ್ಷ ಆಗುತ್ತೆ ಬಹುಶಃ ನೀವು ಎಷ್ಟು ಚೆನ್ನಾಗಿ ನೋಡ್ಕೊತೀರೋ ಆ ನಿಟ್ಟಿನಲ್ಲಿ ಡೈರಿ ಉದ್ಧಾರ ಆಗುತ್ತೆ ಡೈರಿ ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ವೋ ಹಿಂದೆ ಒಂದು ಡೈರಿ ಓಪನ್ ಮಾಡಬೇಕು ಅಂದರೆ ಎರಡು ಮೂರು ವರ್ಷ ಇಲ್ಲ ನಾಲ್ಕು ವರ್ಷ ಈ ರೀತಿ ಆಗ್ತಿತ್ತು ಬಹುಶಃ ನಮ್ಮ ಕಡೆಯಲ್ಲಿ ಇದು ನಮ್ಮ ಮಂಡಿಕಲ್ ವೆಂಕಟೇಶನ್ ಅವರು ಏನು ಆವಾಗ ಡೈರೆಕ್ಟ್ರಾದರು ಸ್ವಲ್ಪ ಸ್ವಲ್ಪ ಅವರಿದ್ದಾಗಲೇ ಎರಡು ಮೂರು ವರ್ಷ ಆಗ್ತಾಯಿತ್ತು ನಾಲ್ಕು ವರ್ಷವೂ ಆಗ್ತಿತ್ತು ಅದೇ ರೀತಿ ನಮ್ಮ ನಾಗಣ್ಣವರು ಅದೇ ರೀತಿ ಬರ್ತಾ ಬರ್ತಾ ನಮ್ಮ ಮಾಲಗುರುಚನವ್ರ ಅವಧಿಯಲ್ಲಿ ಹೆಚ್ಚಿಗೆ ಮಾಡುವಂಥದಕ್ಕೆ ಪ್ರೋತ್ಸಾಹ ಕೊಟ್ಟರು ಆ ನಿಟ್ಟಿನಲ್ಲಿ ಇವತ್ತಿನ ದಿನ ನಾವು ತಿಳ್ಕೊಂಡ ತಕ್ಷಣ ಏನೋ ಒಂದು ರೀತಿಯಲ್ಲಿ ಒಂದು ಪ್ರಾರಂಭ ಮಾಡುವಂಥದ್ದಕ್ಕೆ ಎಲ್ಲ ರೀತಿಯಲ್ಲೂ ಎಲ್ಲರ ಸಹಕಾರವನ್ನು ಇರ್ತದೆ ಮಾಡ್ತೀವಿ ಅದನ್ನು ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ತಮ್ಮೆಲ್ಲರದು ಇದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಯಾಕಂದರೆ ಮಹಿಳಾ ಸಂಘಗಳು ಓಪನ್ ಮಾಡಿದ್ರೆ ಆಗ್ಲೇ ಹೇಳ್ತಿದ್ರು ನಮ್ಮ ಅಕ್ಕ ಅವ್ರ ಮಹಾಲಕ್ಷ್ಮಕ್ಕವರು ಇದು ಸಾಲ ಬಡ್ಡಿ ರೈತ ಸಾಲ ಸಿಗುತ್ತೆ ಗಂಡಸಿಗೆ ಕೊಡಲ್ಲ ಈಗ ಬರೀ ಹೆಂಗಸ್ಗೆ ಮಾತ್ರ ಕೊಡ್ತಾರೆ ಅದೇನು ನಾವು ಮೊನ್ನೆ ಹೇಳಿದೆ ನೋಡ್ರಪ್ಪ ಗಂಡಸ್ರಿಗೆ ಏನಾದರೂ ಆಗೋಂಗಿದ್ರೆ ಕೊಡ್ರಿ ಇಲ್ಲ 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 ಯಾವರು ಕೊಟ್ಟರೆ ತಿನ್ ತೇಗ್ ಬಿಡ್ತಾರೆ ಅದು ಮತ್ತೆ ಮೂರು ಮನೆ ಡೈರಿಗೆ ದಯವಿಟ್ಟು ಬೇಡ ಅದು ದಯವಿಟ್ಟು ಬೇರೆಯವರು ನಾವು ಕ್ಯಾಶುವಲ್ ಆಗಿ ಹಿಂಗೆ ಮಾತಾಡ್ಕೊಂಡ್ವಿ ಅದನ್ನು ಉಳಿಸ್ಕೊಂಡು ಹೋಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಯಾಕಂದರೆ ಈಗಾಗಲೇ ಈಗ ಟಮಾಟ ಅದು ಇದೊಂದ್ರಲ್ಲ ಈಗ ನಂದೇ ಎಕ್ಸಾಂಪಲ್ ಕೊಡ್ತೀನಿ ಹದಿನೈದು ಲಕ್ಷ ಬಂಡವಾಳ ಹಾಕಿದೆ ಟಮಾಟೆಗೆ ಐದು ಎಕರೆ ನಾಟಿ ಮಾಡಿದೆ ಎರಡು ಪ್ರಮಾಣ ಸಹಿತವಾಗಿ ಎರಡು ಲಕ್ಷ ಎಂಬತ್ತು ಸಾವಿರ ಬಂದಿದೆ ಆ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ರೈತರು ರೈತರಿಗಂತೂ ಉಳಿಗಾಲ ಇಲ್ಲ ಈಗಿನ ಪರಿಸ್ಥಿತಿಯಲ್ಲಿ ನೋಡ್ತಾ ಇದ್ರೆ ನಂದೇ ಅಲ್ಲ ನಮ್ ರಘುಪತಿ ರೆಡ್ಡಿ ಹೂ ಹಾಕಿ ಅಷ್ಟೋ ಇಷ್ಟ ಬಂಡವಾಳ ಆದ್ರೂ ಬಂತು ಪಾಪ ಅವ್ರಿಗೆ ಇಲ್ಲೇನಾದ್ರೂ ಟಮಾಟ ಟಮಾಟ ಹಾಕಿದ್ರೆ ಅದು ಅಷ್ಟೇ ಈ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ರೈತರು ರೈತರು ಪಾಪ ತುಂಬಾ ಕಷ್ಟದಲ್ಲಿ ಇದಾರೆ ಅಷ್ಟೋ ಇಷ್ಟ ಕೈ ಇಡ್ತಿರ್ತಕ್ಕಂಥದ್ದು ಈ ಹೈನುಗಾರಿಕೆ ಇದನ್ನು ಉಪಯೋಗಿಸಿಕೊಂಡು ತಮ್ಮೆಲ್ಲರ ಒಂದು ಜೀವನ ಯಾಕಂದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಒಂದು ಜೀವನ ನಡೆಸಬೇಕಾದ್ರೆ ಈ ಹೈನುಗಾರಿಕೆ ಬಹಳ ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ಇಷ್ಟೊತ್ತು ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತಿದ್ದೀನಿ ಜೈನ್ ಜೈ ಕರ್ನಾಟಕ